ಪಾರ್ವತೀಶ್ವರ ಮಹಾದೇವ.
ಜೋರು ಬರಲಿ. ಭಗವಂತನ ನಾಮ ಬೇಕು. ಸಾಂಬ ಜಯ ನಮಃ.
ಪಾರ್ವತೀಶ್ವರ ಮಹಾದೇವ.
ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ, ಕುಮಾರೇಶ್ವರ ಮಹಾರಾಜ್ ಕಿ, ಗುರು ಮಹಾಂತೇಶ್ವರ ಮಹಾರಾಜ್ ಕಿ, ವಿಜಯ ಮಹಾಂತೇಶ್ವರ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮಃ ಪರಾಪರ ಶಿವ ಹರ ಹರ ಮಹಾದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ. ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ ಸ್ಮರಿಸಿ, ಮಹಾಮಾನವತವಾದಿ ಕಲ್ಯಾಣದ ಎಲ್ಲ ಶರಣರ ಭಾವಸ್ಫುರಣ ಅಣ್ಣ ಬಸವಣ್ಣನನ್ನ ಸ್ಮರಿಸಿ, ಕುದುರೆಮೋತಿ ಸಂಸ್ಥಾನ ಮಠದ ಎಲ್ಲ ಗುರು ಪರಂಪರೆಯನ್ನು ಸ್ಮರಣೆ ಮಾಡಿ, ಕೊಪ್ಪಳ ಜಿಲ್ಲೆಯ ಕುದುರೆಮೋತಿಯ ಗ್ರಾಮದ ಆರಾಧ್ಯ ಗುರುವರ್ಯರು, ಕಾಮಿಸಿದವರಿಗೆ ಕಾಮಧೇನು, ಕಲ್ಪಿಸಿದವರಿಗೆ ಕಲ್ಪವೃಕ್ಷ, ಚಿಂತಿಸಿದವರಿಗೆ ಚಿಂತಾಮಣಿಯಾಗಿ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸಿರುವಂಥ ಮಹಾನ್ ಶಿವಯೋಗಿ ಗುರುಮಹಾಂತ ಶಿವಯೋಗಿಯನ್ನ ಸ್ಮರಣೆ ಮಾಡಿ, ಶ್ರೀಮಠದ ಎಲ್ಲ ಗುರು ಪರಂಪರೆಯನ್ನು ಸ್ಮರಿಸಿ, ಸದ್ಯದ ಪೀಠಾಧಿಪತಿಗಳು, ನಾಡು ಕಂಡ ಅಪರೂಪದ ಜಗದ್ಗುರುಗಳಲ್ಲಿ ಒಬ್ಬರಾದವರು, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುವರ್ಯರು, ತ್ರಿಭಾಷಾ ಪಂಡಿತರು, ಲಿಂಗ ಪೂಜಾ ನಿಷ್ಠರು, ಸಂಗೀತದ ಸಾಮ್ರಾಟರು, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಜಗದ್ಗುರು ವಿಜಯ ಮಹಂತ ಮಹಾಸನ್ನಿಧಿಯವರ ಪಾದಪದ್ಮಗಳಿಗೆ ಭಕ್ತಿಯ ಪ್ರಣಾಮವನ್ನು ಸಮರ್ಪಣೆ ಮಾಡಿ, ನಿಮ್ಮೆಲ್ಲರಿಗೂ ಸಹಿತ ಶರಣರ ಪುರಾಣವನ್ನು ಉಣಬಡಿಸ್ತಾ ಇರುವಂಥ ಕುದುರೆಮೋತಿಯ ಎಲ್ಲ ಶ್ರೀಮಠದ ಸಮಸ್ತ ಸದ್ಭಕ್ತರೇ, ಮಹಾಜನಗಳೇ, ಮಾತೆಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರ ಅಂತರಂಗದಲ್ಲಿರುವಂಥ ಚಿಜ್ಯೋತಿಗೆ ಶರಣು ಶರಣಾರ್ಥಿ.
ಪ್ರವಚನ ಪುರಾಣ ಪ್ರಾರಂಭ ಆಗಿ
ಎಂಟು ದಿವಸ ಎಂಟು ದಿವಸ.
ಎಂಟು ದಿನ ಆಯಿತು. ಶರಣರ ಜೀವನ ದರ್ಶನವನ್ನು ನೀವೆಲ್ಲ ಮಾಡಿಕೊಳ್ತಾ ಇದ್ದೀರಿ. ಕಲಬುರಗಿಯ ಶರಣಪ್ಪನವರು ಒಬ್ಬ ಸಂಸಾರಿಗಳೇ. ಭೂಮಿಗೆ ಬಂದ ಬಳಿಕ ಸಂಸಾರ ಸಂಸಾರದಿಂದ ಸದ್ಗತಿ ಉಂಟು ಕೇಳು ಮಗನೇ ಅಂತ ತಿಳ್ಕೊಂಡು ಎಲ್ಲ ಮಹಾನುಭಾವರ ಅಭಿಪ್ರಾಯ. ಹಂಗ ಕಲಬುರಗಿಯ ಶರಣಪ್ಪನವರ ಜೀವನ ದರ್ಶನವನ್ನು ನೀವು ಮಾಡಿಕೊತ ಮಾಡಿಕೊಂತ ಇಂದು ಭಸ್ಮ ಮತ್ತು ರುದ್ರಾಕ್ಷಿಯ ಮಹತ್ವವನ್ನು ತಾವೆಲ್ಲ ಆಲಿಸ್ತಾ ಇದ್ದೀರಿ. ಮನುಷ್ಯ ಈ ಭೂಮಿಗೆ ಬಂದ ಮೇಲೆ ಏನನ್ನು ಗಳಿಸಬೇಕು ಅಂದ್ರೆ ಭೌತಿಕವಾದ ಸಂಪತ್ತನ್ನಲ್ಲ. ಈ ಭೂಮಿಗೆ ಬಂದ ಬಳಿಕ ಬೆಳಗಿನಿಂದ ಹಿಡ್ಕೊಂಡು ಸಾಯಂಕಾಲ ಮಲಗುವವರೆಗೂ ಸಹಿತ ಬರೀ ಸಂಪತ್ತನ್ನು ಗಳಿಸಬೇಕು ಅಂತ ಭಾವಿಸೋದಲ್ಲ. ಮನುಷ್ಯ ಜನ್ಮ ಸಾರ್ಥಕವಾಗಬೇಕಾದ್ರೆ ಭೌತಿಕದ ಸಂಪತ್ತಿನೊಂದಿಗೆ ಆಧ್ಯಾತ್ಮದ ಸಂಪತ್ತನ್ನು ಗಳಿಸಬೇಕು ಅನ್ನುವಂಥ ಸಿದ್ಧಾಂತ. ಆಧ್ಯಾತ್ಮದ ಸಂಪತ್ತು ಎಲ್ಲಿ ದೊರೀತದಂದ್ರೆ ಯಾವುದೇ ಬಜಾರುಗಳಲ್ಲಿ ಅಲ್ಲ, ಯಾವುದೇ ಕಿರಾಣಿ ಅಂಗಡಿಗಳಲ್ಲಿ ಅಲ್ಲ, ಸಂತೆಯ ಮಾರ್ಕೆಟಿನಲ್ಲಿ ಈ ಆಧ್ಯಾತ್ಮ ದೊರೀತೈತಿ ಅಂತ ನಾವು ಭಾವಿಸಿಕೊಂಡ್ರೆ ಅದು ಅಲ್ಲಿ ಸಿಗೋದಿಲ್ಲ. ಆಧ್ಯಾತ್ಮ ಎಲ್ಲಿ ಸಿಗುತ್ತದಂದ್ರೆ ಕುದುರೆಮೋತಿಯ ಸಂಸ್ಥಾನ ಮಠವಾಗಿರುವಂತ ಗುರುಮಹಾಂತ ಶಿವಯೋಗಿಗಳವರ ಶ್ರೀಪೀಠದಲ್ಲಿ ಮಾತ್ರ ಆಧ್ಯಾತ್ಮ ಸಿಗಲಿಕ್ಕೆ ಸಾಧ್ಯವಾಗ್ತದೆ ಅಂತ ಜಗದ್ಗುರು ಮಹಾಸನ್ನಿಧಿಯವರ ಸಮ್ಮುಖದಲ್ಲಿದ್ದುಕೊಂಡು ನಾವು ಆಧ್ಯಾತ್ಮವನ್ನು ಸಾಧಿಸಬೇಕು. ಬಹಳಷ್ಟು ಜನಗಳಿಗೆ ಆಧ್ಯಾತ್ಮದ ಒಲವಿಲ್ಲ. ಆದರೆ ನಮ್ಮ ಧರ್ಮದ ಸಿದ್ಧಾಂತವನ್ನು ನಾವು ಬಿಡಬಾರದು ಅಂತ ತಿಳ್ಕೊಂಡು ಧರ್ಮದ ಸಿದ್ಧಾಂತಗಳನ್ನು ನಮ್ಮ ಜನಗಳಿಗೆ ಬೋಧಿಸುವಂತ ಕೆಲಸವನ್ನು ನಾವೆಲ್ಲ ಮಾಡ್ತೀವಲ್ಲ, ಅದರಂತೆ ಕಲ್ಕೇರಿಯ ಮರುಳಾರಾಧ್ಯರು ಶರಣರಿಗೆ ಅಷ್ಟಾವರಣದ ಬೋಧನೆಯನ್ನ ಮಾಡ್ತಾರೆ. ನಮ್ಮ ಧರ್ಮದವರೆಲ್ಲ ನಾವು ಒಂದೊಂದು ಲಾಂಛನಗಳನ್ನು ಇಟ್ಕೊಂಡು ಆರಾಧನೆ ಮಾಡುತ್ತೇವೆ, ಒಂದೊಂದು ಲಾಂಛನಗಳನ್ನು ಧಾರಣ ಮಾಡಿಕೊಳ್ತೇವೆ. ಆದರೆ ನಮ್ಮಿಷ್ಟು ಕಟ್ಟಲೆಗಳಿದ್ದಾವೆ, ನಮ್ಮಿಷ್ಟು ಆಚಾರಕ್ಕೆ ಬೇಕಾಗಿರುವಂತ ವಸ್ತುಗಳಿದ್ದಾವೆ, ಅವುಗಳನ್ನು ನಾವು ಬಳಕೆ ಮಾಡಲೇಬೇಕು. ನಮ್ಮ ಧರ್ಮದಲ್ಲಿ ಅಷ್ಟಾವರಣ, ಪಂಚಾಚಾರ, ಶಟಸ್ಥಲಗಳು ಅಂತ ತಿಳ್ಕೊಂಡು ಇವುಗಳನ್ನ ಪಾಲನೆ ಮಾಡುವವನು ಮಾತ್ರ ವೀರಶೈವ ಲಿಂಗಾಯತ ಅನ್ನುವಂಥ ತತ್ವವನ್ನು ನಾವು ಭಾವಿಸ್ಕೊಳ್ತೇವೆ. ಅಷ್ಟಾವರಣಗಳಂದ್ರೆ ಎಂಟು. ನಿಮಗೆಲ್ಲ ಶಾಸ್ತ್ರಿಗಳು ಬೋಧನೆ ಮಾಡಿದ್ದಾರೆ. ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ ಅಂತ. ಗುರು, ಲಿಂಗ, ಜಂಗಮ ಇವು ಪೂಜಿಸುವಂತ ವಸ್ತುಗಳು, ಪೂಜೆಗೊಳ್ಳುವಂಥವು. ಗುರು, ಲಿಂಗ, ಜಂಗಮ ಇವು ಪೂಜೆಗೆ ಒಳಗಾಗ್ತವೆ. ಆ ಗುರುಲಿಂಗ ಜಂಗಮರನ್ನ ನಾವು ಯಾವುದರಿಂದ ಪೂಜಿಸ್ಕೊಳ್ಳ ಪೂಜೆ ಮಾಡಬೇಕು ಅಂದ್ರೆ ವಿಭೂತಿ ರುದ್ರಾಕ್ಷಿ ಮಂತ್ರದಿಂದ. ಗುರುಲಿಂಗ ಜಂಗಮರನ್ನ ವಿಭೂತಿ ರುದ್ರಾಕ್ಷಿ ಮಂತ್ರದಿಂದ ಪೂಜಿಸಿದಾಗ ದೊರೆಯುವಂತ ಫಲವೇ ಪಾದೋದಕ ಪ್ರಸಾದ. ಇವುಗಳನ್ನು ನಾವು ಕಲಿಬೇಕಂತದ ನಮ್ಮ ಧರ್ಮ. ಈ ಸಿದ್ಧಾಂತಗಳನ್ನು ಅಳವಡಿಸ್ಕೊಳ್ಬೇಕು ಅಂತದ ನಮ್ಮ ಧರ್ಮ. ಹಾಗಾಗಿ ಮರುಳಾರಾಧ್ಯರು ಅವರಿಗೆ ಬೋಧನೆ ಮಾಡ್ತಾರೆ. ಅಷ್ಟಾವರಣದಲ್ಲಿ ಗುರುವಿನ ಮಹತ್ವವನ್ನು ತಿಳಿಸ್ಕೊಡ್ತಾರೆ, ಲಿಂಗದ ಮಹತ್ವವನ್ನ, ಜಂಗಮನ ಇರುವಿಕೆಯನ್ನ, ವಿಭೂತಿಯ ಮಹತ್ವವನ್ನ, ರುದ್ರಾಕ್ಷಿಯ ಮಹತ್ವವನ್ನ ಮರುಳಾರಾಧ್ಯರು ತಿಳಿಸ್ಕೊಂತ ಬರ್ತಿರ್ತಾರೆ. ಭಸ್ಮ, ಈ ವಿಭೂತಿ ಏನು ಮಾಡ್ತದಂದ್ರೆ, ಯಾರು ಈ ಈ ಹಣೆ ಬರವನ್ನ ಬದಲು ಮಾಡಲಿಕ್ಕೆ ಭಗವಂತನ ಕಡೆಯಿಂದನೂ ಸಾಧ್ಯವಿಲ್ಲ ಅಂತಾರೆ. ಲಲಾಟ ಅಕ್ಷರವನ್ನ, ಲಲಾಟ ಲಿಖಿತವನ್ನ ಬದಲು ಮಾಡುವಂತ ಶಕ್ತಿ ಯಾರು ಹಣೆ ಬರ ಬರದಾರ ಅವರಿಗೆ ಆಗುದಿಲ್ಲ ಅಂತ. ಆದ್ರೆ ಈ ಭೂಮಿಯ ಮೇಲೆ ಹಣೆ ಬರವನ್ನ ಬದಲು ಮಾಡುವಂತ ಶಕ್ತಿ ಯಾವುದ್ರೊಳಗೆ ಕೊಟ್ಟಿದ್ದಾನೆ ಭಗವಂತ ಅಂದ್ರ ವಿಭೂತಿಯೊಳಗೆ ಹಣೆ ಬರವನ್ನ ಬದಲು ಮಾಡುವಂತ ಶಕ್ತಿಯನ್ನ ಕೊಟ್ಟಿದ್ದಾನೆ ಅನ್ನುವಂಥ ಮಾತುಗಳನ್ನು ನಾವು ಕೇಳ್ತೇವೆ. ಹಾಗಾಗಿ ಹಣೆಯ ಮೇಲೆ ನಾವೆಲ್ಲ ವಿಭೂತಿ ಧಾರಣವನ್ನ ಮಾಡಬೇಕು. ವಿಭೂತಿಯ ಮಹತ್ವವನ್ನು ಬಹಳ ಸ್ಪಷ್ಟವಾಗಿ ಆ ಪುರಾಣದಲ್ಲಿ ಹೇಳ್ಕೊಂತ ಬರ್ತಾರೆ. ಭಸ್ಮ ಅನ್ನೋದು ಸಾಮಾನ್ಯವಾದದ್ದಲ್ಲ. ಈ ಭಸ್ಮ ಆಕಳ ಪವಿತ್ರವಾಗಿರುವಂತ ಗೋಮಾತೆಯಿಂದ ಉತ್ಪತ್ತಿಯಾಗುವಂತ ಸಗಣಿಯಿಂದ ನಿರ್ಮಾಣ ಮಾಡ್ತಾರೆ. ಈ ಭಸ್ಮವನ್ನು ನಾವು ಧಾರಣ ಮಾಡಿಕೊಳ್ಬೇಕು ಪ್ರತಿನಿತ್ಯ. ಪ್ರತಿನಿತ್ಯ ಧಾರಣ ಮಾಡಿಕೊಂಡ್ರೆ ನಿನ್ನ ಹಣೆ ಬರನೇ ಬದಲಾಗ್ತೈತಿ ಅಂತ. ಒಂದು ಪ್ರಸಂಗ ಭಸ್ಮದ ಬಗ್ಗೆ ಹೇಳ್ಕೊಂತ ಬರ್ತಾರೆ. ಒಬ್ಬ ಕುಂಬಾರ ಗುಂಡಯ್ಯ ಅಂತ ಒಬ್ಬ ಶರಣ ಇರ್ತಾನೆ. ಅವನು ದಿನನಿತ್ಯ ಭಸ್ಮ ಭಸ್ಮ ಧಾರಣ ಮಾಡಿಕೊಂಡು ತನ್ನ ಕಾಯಕಕ್ಕೆ ಮಣ್ಣು ತರಲಿಕ್ಕೆ ಹೋಗ್ತಿರ್ತಾನೆ. ಹೋಗುವಂತ ಸಂದರ್ಭದಲ್ಲಿ ಒಂದು ಸಾರಿ ಸ್ವಾಮಿಗಳು ಒಬ್ಬ ಭಕ್ತನ ಮನೆಗೆ ಹೋಗಿರ್ತಾರೆ. ಆ ಮನೆಯಲ್ಲಿ ಒಬ್ಬ ಭಕ್ತ, ಅವನ ಮಗ ಎಂದೂ ಸಹಿತ ಭಸ್ಮಧಾರಣವನ್ನ ಮಾಡಿಕೊಳ್ತಿರೋದಿಲ್ಲ. ಗುರುಗಳು ಹೇಳ್ತಾರೆ, ನಮ್ಮ ಪರಂಪರೆಯನ್ನು ನಾವು ಮರಿಬಾರ್ದು. ಇಸ್ಲಾಂ ಧರ್ಮವನ್ನ ತೆಗೆದುಕೊಂಡ್ರೆ ಇಸ್ಲಾಂ ಧರ್ಮದವರು ಎಷ್ಟೇ ಕಷ್ಟಗಳಿದ್ರೂ ಸಹಿತ ತಮ್ಮ ಧರ್ಮವನ್ನ ಬಿಡೋದಿಲ್ಲ ಅವರು.
ಎಂದೂ ಸಹಿತ ಇಸ್ಲಾಂ ಧರ್ಮದವರು ಅವರ ಆಚರಣೆಗಳನ್ನ ನಿಲ್ಲಿಸೋದಿಲ್ಲ. ಆದ್ರೆ ನಾವು ಯಾರು ನಮ್ಮ ಧರ್ಮದ ಆಚರಣೆಗಳನ್ನ ನಾವು ಮಾಡೋದಿಲ್ಲ, ನಮ್ಮ ಮಕ್ಕಳಿಗೂ ಕಲಿಸೋದಿಲ್ಲ, ಭಸ್ಮಧಾರಣ ಮಾಡಿಕೊಳ್ಳೋದಿಲ್ಲ. ಅವಾಗ ಗುರುಗಳು ಮನೆಗೆ ಬಂದಾಗ ಗುರುಗಳು ಅಂತಾರ, ನೀನು ಒಂದಿಷ್ಟು ಭಸ್ಮ ಹಚ್ಕೊಳಪ್ಪ ಅಂತಾರ. ಗುರುಗಳು ಅಂತ ಹೇಳಿದ ಮೇಲೆ ಆ ಶಿಷ್ಯ ಅಂತಾನ, ಭಸ್ಮನ ಧಾರಣ ಮಾಡಿಕೊಳ್ಳೋದಿಲ್ಲ, ಭಸ್ಮದಿಂದ ಏನ್ ಲಾಭ ಐತ್ರಿ, ಎದಕ್ ಹಚ್ಕೋಬೇಕು ಅಂದಮೇಲೆ ಹಾಗಾದ್ರೆ ನೀ ಹಚ್ಕೋ ಅಂದ್ರೆ ಹಚ್ಕೊಳ್ಳೋದಲ್ಲ, ಹಚ್ಕೊಳ್ಳೋದಿಲ್ಲ. ಹಾಗಾದ್ರೆ ಹೋಗ್ಲಿ, ಹಚ್ಕೊಳ್ಳಕ್ ಆಗೋದಿಲ್ಲ ಅಂದ್ರೆ ಹಚ್ಕೊಂಡವ್ರ ಮುಖ ಅರ ನೀನ್ ನೋಡು ಅಂತಾರ ಅವ್ರು. ಹಚ್ಕೊಂಡವ್ರ ಮುಖ ಅರ ನೋಡು. ಯಾವಾಗ ಭಸ್ಮ ಹಚ್ಕೊಂಡವ್ರ ಮುಖ ನೋಡುವಂತ ಗುರುಗಳು ಹೇಳಿದ್ರು, ಅವಾಗ ಆ ಶಿಷ್ಯ ಒಪ್ಕೊಳ್ತಾನೆ, ನಾನು ಭಸ್ಮ ಹಚ್ಕೊಳ್ಳೋದು ಆಗೋದಿಲ್ಲ ಅಂದ್ರ ಗುರುಗಳು ಒಪ್ಕೊಂಡ್ರು, ಹಚ್ಕೊಂಡವ್ರ ಮುಖ ನೋಡಂತಾರಂದ್ರ ಅದೇನು ದೊಡ್ಡಾಗದು, ಮನೆ ಮುಂದೆ ಯಾವ ಇರ್ತಾನ ಅವನ ಮುಖ ಹಚ್ಕೊಂಡವನ ಮುಖ ನೋಡಿದ್ರ ಆಯ್ತು ಅಂತ ಒಂದು ದಿನ ಭಸ್ಮ ಹಚ್ಕೊಂಡವನ ನೋಡ್ಬೇಕು ಅಂತ ಓಣಿ ಒಳಗೆ ಹುಡುಕಾಡಕತ್ತಿದ. ಪ್ರತಿನಿತ್ಯ ಕುಂಬಾರ ಗುಂಡಯ್ಯ ಅನ್ನುವಂಥ ಭಕ್ತ ಬೆಳಿಗ್ಗೆ ಏಳ್ತಿದ್ದ, ಭಸ್ಮಧಾರಣ ಮಾಡಿಕೊಳ್ತಿದ್ದ, ತನ್ನ ಕಾಯಕಕ್ಕೆ ಹೋಗ್ತಿದ್ದ. ಇದನ್ನು ನೋಡಿದ, ನೋಡಿ ಅವನಂತಾನೆ, ಹೇಗಾದ್ರೂ ನಮ್ಮ ಮನೆ ಮುಂದ್ಗಡೆನೆ ಭಸ್ಮ ಹಚ್ಕೊಳ್ಳುವಂತ ಸಿಕ್ಕ, ಅವ ಹೇಳೋಕ್ಕಿಂತ ಪೂರ್ವದಲ್ಲಿ ನಾನು ಎದ್ರ ಅವನ ಮುಖ ನಾನು ನೋಡ್ತೀನಲ್ಲ ಅಂತ ತಿಳ್ಕೊಂಡು ದಿನ ಅವನು ಎದ್ದು ಕೆಲ್ಸಕ್ಕೆ ಹೋಗೋದ್ರೊಳಗಾಗಿನೇ ಇವ ಎದ್ದು ಅವನ ಮುಖ ನೋಡಿಬಿಡ್ತಿದ್ದ. ಗುರುಗಳಂದ್ರು, ಪ್ರತಿನಿತ್ಯ ನೋಡಾಕತ್ತೇನಪ್ಪ? ನೋಡಾಕತ್ತೀನ್ರಿ ಅಜ್ಜವ್ರ, ಪ್ರತಿನಿತ್ಯ. ಹೌದು, ಒಂದು ದಿನಾನೂ ತಪ್ಸಿಲ್ಲ ಅಜ್ಜವ್ರ. ಹಿಂಗ ದಿನನಿತ್ಯ ಯಾವಾಗ ವೃತ್ತಿಯನ್ನು ಇಟ್ಕೊಂಡ ಬೆಳಗ್ಗೆ ಏಳೋದು ಅವನ ಮುಖ ನೋಡೋದು ಮಾಡಾಕತ್ತಿದ. ಒಂದು ದಿನ ಈ ವ್ಯಕ್ತಿ ಏಳೋದು ಲೇಟ್ ಆಯ್ತು, ಲೇಟ್ ಆಯ್ತು. ಲೇಟ್ ಆದ ತಕ್ಷಣ ಅವನು ಏನು ಭಸ್ಮ ಹಚ್ಕೊಳ್ಳುವಂತ ಕುಂಬಾರ ವ್ಯಕ್ತಿ ಇದ್ದ, ಹಚ್ಕೊಂಡ ತನ್ನ ಪಾಡಿಗೆ ತಾನು ಕಾಯಕಕ್ಕೆ ಹೋಗಿಬಿಟ್ಟ. ಇವ ಏಳೋದ್ರೊಳಗ ಹೋಗಿಬಿಟ್ಟಿದ್ದವ. ನೋಡಿದ, ಕಾಣಲಿಲ್ಲ. ಮನೆಗೆ ಹೋಗಿ ಕೇಳ್ತಾನೆ, ಎಲ್ಲಿದಾರ ನಿಮ್ಮ ಮನೆಯವರು? ಅವರಂದ್ರು, ಬೆಳಿಗ್ಗೆ ಎದ್ದು ಸ್ನಾನ ಪೂಜೆ ಮುಗಿಸ್ಕೊಂಡು ಅವರು ಮಣ್ಣು ತರಾಕ ಗುಡ್ಡಕ್ಕೆ ಹೋಗ್ಯಾರ. ಈ ವ್ಯಕ್ತಿ ಅಂದ, ಮತ್ ಇವತ್ತು ನಾ ಭಸ್ಮ ಹಚ್ಕೊಂಡಿದ್ದು ನೋಡ್ಲಿಲ್ಲ ಅಂದ್ರ ಗುರುಗಳ ಮಾತಿಗೆ ವಿರೋಧವಾಗಿ ನಡ್ಕೊಂಡಂಗ ಆಕೈತಿ, ಹೆಂಗರ ಆಗ್ಲಿ ಇವತ್ತು ಅವ ಗುಡ್ಡಕ್ಕೆ ಹೋಗ್ಯಾನಂದ್ರ ಅವನ ಮುಖ ಅಲ್ಲೇ ಹೋಗಿ ನೋಡಿ ಬರೋಣ ಅಂತ ಹೋದ. ಅವನು ಮುಂದೆ ನೋಡಿ ಮಣ್ಣು ಕಡಿಯಾಕತ್ತಿದ್ದ, ಇವನು ಹಿಂದ ಹೋದ ಹೋದ. ಅವನು ಮಣ್ಣು ಕಡಿಯುವಂತ ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ ಒಂದು ಬಂಗಾರದ ಹಂಡೆ ಹತ್ತತೈತೆ ಆ ವ್ಯಕ್ತಿಗೆ. ಬಂಗಾರದ ಹಂಡೆ ಹತ್ತಿದ ತಕ್ಷಣ ಬಂಗಾರದ ಹಂಡೆ ಸಿಕ್ತು ಅನ್ನುವಂಥ ಸಂತಸದೊಳಗ ಆ ಕುಂಬಾರ ಗುಂಡಯ್ಯ ಇದ್ರೆ, ಹಿಂದೆ ಇವ ಏನ್ ಬಂದಿದ್ನಲ್ಲ ಅವ ಅಂದ, ಯಾರೂ ನೋಡಿಲ್ಲ, ಇದನ್ನ ಇಲ್ಲೇ ತೆಗೆದಿಟ್ಟು ಈ ಜಾಗಕ್ಕೊಂದು ಗುರುತ ಮಾಡಿ ರಾತ್ರಿ ತಗೊಂಡು ಹೋಗೋಣ ಅಂತ ವ್ಯವಸ್ಥೆ ಮಾಡಾಕತ್ತಿದ್ದ. ಇವ ಏನ್ ಬಂದಿದ್ನಲ್ಲ ಹೊಳ್ಳಿ ನೋಡಿಬಿಟ್ಟ. ಯಾರು?
ಭಸ್ಮ ಹಚ್ಕೊಂಡವ ಬಂದವನ ಮುಖ ನೋಡಿದ. ಯಾರೂ ಇಲ್ಲಲ್ಲ ಅಂತ ಆ ಕಡೆ ಈ ಕಡೆ ನೋಡೋದ್ರೊಳಗ ಭಸ್ಮ ಹಚ್ಕೊಂಡವನ ಮುಖ ನೋಡ್ಬೇಕನ್ನುವಂತ ವ್ಯಕ್ತಿ ಅಲ್ಲೇ ನಿಂತಿದ್ದ. ನಿಂತ ತಕ್ಷಣ ಅವ ನಿಂತಾವಂದ, ನಾನು ನೋಡಿದೆ, ನಾನು ನೋಡಿದೆ, ನಾನು ನೋಡಿದೆ ಅಂತಷ್ಟ ಅಂದವ. ನೋಡಿದೆ ನೋಡಿದೆ ಅಂದ ತಕ್ಷಣ ಕುಂಬಾರ ಗುಂಡೈಗೆ ಏನ್ ಅನಿಸ್ತಂದ್ರ, ಈ ಭೂಮಿಯಲ್ಲಿ ಸಿಕ್ಕಿರುವಂತ ಆ ನಿಧಿಯನ್ನ ನೋಡ್ಯಾನ ಅಂತ ಅವನಿಗೆ ಅನಿಸ್ತು. ಆದ್ರ ಅವ ನೋಡಿದ್ದು ನಿಧಿ ನೋಡಿದ್ದಿಲ್ಲ, ಅವನ ಹಣೆಯ ಮೇಲಿರುವಂತ ಭಸ್ಮ ನೋಡಿದ್ದವ. ಯಾವಾಗ ಭಸ್ಮ ನೋಡಿದ್ದ, ನೋಡಿದ ತಕ್ಷಣ ಕುಂಬಾರ ಗುಂಡಯ್ಯ ಅಂದ, ಇವ ನೋಡ್ಯಾನ ನೋಡ್ಯಾನ ಅನ್ನಕತ್ಯಾನಂದ್ರ, ಅವ ಭಸ್ಮ ನೋಡಿದವ ಹೊಂಟವ. ಹೊಂಟ ಹೋಗುವಾಗ ಅನ್ಕೊಂತ ಹೋದ್ನಲ್ಲ, ನೋಡಿದೆ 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 ಅಂದಲ್ಲ, ಅವ ಅಂದ, ಇವ ನಾನು ಹಚ್ಚಿದ ಭಸ್ಮ ನೋಡ್ಯಾನ ಅನ್ನೋದು ಅವನಿಗೆ ಗೊತ್ತಿಲ್ಲ. ಆದ್ರ ಅವ ತಿಳ್ಕೊಂಡಿದ್ದ ಭೂಮಿಯಲ್ಲಿ ಸಿಕ್ಕ ನಿಧಿಯನ್ನು ನೋಡ್ಯಾನ, ಹಂಡೆ ನೋಡ್ಯಾನ, ಇವ ಹೋಗಿ ಊರಾಗೆಲ್ಲ ಹೇಳಿದ್ರೆ ನನ್ನ ಪಾಲಿಗೆ ಬರುವಂತ ಬಂಗಾರನು ಹೋಗಿ ಬಿಡ್ತೈತಿ ಇದು ಅಂತ ತಿಳ್ಕೊಂಡು ಅವನನ್ನು ಕರೆದ. ನೀ ನೋಡಿದೇನೋ ಅಂದವ. ನೋಡಿನಿ ಅಂದವ. ಏನು ನೋಡಿ ಅಂತ ಕೇಳಿಲ್ಲ, ನೋಡಿದೇನು? ನೋಡೀನಿ ನೋಡೀನಿ ಅನ್ನೋದು ಅಟ್ಟ ತಡ ಸಿಕ್ಕ ಬಂಗಾರದ ಹಂಡೆಯಲ್ಲಿ ಅರ್ಧ ಭಾಗವನ್ನು ಅವನಿಗೆ ಕೊಡ್ತಾನೆ, ಇನ್ನರ್ಧ ಭಾಗವನ್ನ ತಾನು ತಗೋತಾನ. ಅವಾಗ ಅವ ಭಸ್ಮ ಹಚ್ಕೊಂಡವನು ನೋಡುವಂತ ಗುರುಗಳು ಹೇಳಿದ್ರಲ್ಲ, ಅವ ಅಂದಂತ, ಬರೇ ಭಸ್ಮ ಹಚ್ಕೊಂಡವನು ಮುಖ ನೋಡಿದಕ್ಕನ ಅರ್ಧ ಭಾಗ ಬಂಗಾರ ಸಿಕ್ಕೈತಿ, ಇನ್ ಮೇಲೆ ನಾನು ದಿನಾ ಭಸ್ಮ ಹಚ್ಕೊಂಡ್ಬಿಟ್ರೆ ಪೂರ್ತಿ ಬಂಗಾರ ನನಗೆ ಸಿಗತೈತಿ ಅಲ್ಲ ಅಂತ ತಿಳ್ಕೊಂಡು ಅಂದಿನಿಂದ ಭಸ್ಮಧಾರಣವನ್ನ ಮಾಡಿಕೊಳ್ಳಾಕತ್ತಿದ. ಭಸ್ಮ ಅತ್ಯಂತ ಶ್ರೇಷ್ಠವಾದದ್ದು. ಈ ಪಂಚಮುಖಗಳಿಂದ ಉತ್ಪತ್ತಿಯಾಗಿರುವಂತ ಭಸ್ಮವನ್ನ ನಾವು ಸದಾ ಕಾಲ ಧಾರಣ ಮಾಡಿಕೊಳ್ಬೇಕು. ಒಂದು ಸಾರಿ ಲಕ್ಷ್ಮಿ, ಪಾರ್ವತಿ, ಸರಸ್ವತಿಗೆ ಜಗಳ ಹತ್ತಿ ಶಿವನ ಹೆಂಡತಿ ಆಗಿರುವಂತ ಪಾರ್ವತಿ ಅಂತಾಳ, ಓ ಶಿವ, ನೀ ಯಾವಾಗ್ಲೂ ಸ್ಮಶಾನದಾಗಿರ್ತಿ, ನಿನ್ನ ಒಳ್ಳೆ ಮದುವೆ ಆದಿನ ನೋಡು, ಲಕ್ಷ್ಮಿ ಕೊಳತುಂಬ ಬಂಗಾರ ಹಾಕೊಂಡಾಳ, ನೋಡು ಸರಸ್ವತಿ ಕೊಳತುಂಬ ಬಂಗಾರ ಹಾಕೊಂಡಾಳ, ನೀ ನೋಡಿದ್ರೆ ಬರೀ ಮೈ ತುಂಬ ಬೂದಿ ಬಡ್ಕೊಂಡು ಚರ್ಮ ಸುತ್ತಿಕೊಂಡು ಆ ವಿಷಭರಿತವಾದ ಹಾವನ್ನ ಕೊಳ್ಳಾಗ ಹಾಕೊಂಡು ಕುಂತಿರ್ತಿ, ನಾನು ಕೊಳ್ಳಾಗ ಬರೀ ಕರಿಮಣಿ ಐತಿ ನೋಡಿ ಅಂತ ಜಗಳ ತೆಗೆದು ಹಾಕಿ ಪಾರ್ವತಿ. ಯಾವಾಗ ಪಾರ್ವತಿ ಜಗಳ ಮಾಡಕ್ ಹತ್ತಿಲ್ಲೋ, ಭಗವಂತ ಹೇಳ್ತಾನೆ, ಶಿವ ಹೇಳ್ತಾನೆ, ಭಸ್ಮಕ್ಕಿಂತ ಶ್ರೇಷ್ಠವಾದದ್ದು ಮತ್ತೊಂದಿಲ್ಲ, ಈ ಭಸ್ಮನೇ ಸರ್ವಶ್ರೇಷ್ಠ ಅನ್ನುವಂತ ಮಾತನ್ನ ಹೇಳಿದ್ರು ಸಹಿತ ಪಾರ್ವತಿ ಒಪ್ಪಂಗಿಲ್ಲ. ನೋಡಲ್ಲೇ, ಬ್ರಹ್ಮನ ನೋಡು, ವಿಷ್ಣುನ ನೋಡು, ಅವರವರ ಧರ್ಮ ಪತ್ನಿಯರ ಕೊರಳೊಳಗೆ ಎಷ್ಟು ಆಭರಣ ಐತಿ, ಹೋಗು ನೋಡು ಅಂದಾಗ ಬ- ಶಿವ ಅಂತಾನ, ನಿನಗೂ ಬಂಗಾರ ಬೇಕನು ಅಂದ. ಬಂಗಾರ ಬೇಕನು? ಹೌದು ಹಾಗಾದ್ರೆ ಒಂದು ಕೆಲಸ ಮಾಡು. ಏನು ಕೆಲಸ ಮಾಡಬೇಕು? ನಾನು ಒಂದು ಗುಲಗಂಜಿ ನೋಡಿರ, ಗುಲಗಂಜಿ ಗುಲಗಂಜಿ ನೋಡಿರ, ಆ ಗುಲಗಂಜಿಯಷ್ಟೇ ಭಸ್ಮವನ್ನ ನಿನ್ನ ಕೈಯಾಗ ಕೊಡ್ತೇನೆ. ನೋಡಿ ಎಂತ ಶಕ್ತಿ ಇದೆ ಭಸ್ಮದಲ್ಲಿ ಹೇಳಾಕತ್ತೀನಿ. ಒಂದು ಕಾಳು ಗುಲಗಂಜಿಯಷ್ಟೇ ಭಸ್ಮವನ್ನ ನಿನ್ನ ಕೈಯೊಳಗೆ ಕೊಡ್ತೀನಿ. ಈ ಭಸ್ಮವನ್ನ ತೆಗೆದುಕೊಂಡು ಹೋಗಿ ನಿನಗೆ ಎಷ್ಟು ಬಂಗಾರ ಬೇಕಲ್ಲ ಆ ಬಂಗಾರವನ್ನು ಈ ಭಸ್ಮದ ತೂಕದಷ್ಟು ತಂದು ಬಿಡು ಅಂದ್ರ ಅವ್ರಿಗೆ. ಯಾರು? ಶಿವ ಅಂದ. ಪಾರ್ವತಿ ಅಂದ್ಲು, ಒಂದು ಗುಂಜಿಯ ಒಂದು ಗುಂಜಿ ಕಾಳು, ಒಂದು ಗುಲಗಂಜಿ ಕಾಳು ನಾವು ತೂಕಕ್ಕಿಟ್ರೆ ಎಲ್ಲಿ ತೂಕ ಬರ್ತೈತಿ, ನೀ ಅದೆಲ್ಲ ಹೇಳ್ಬೇಡ ನನಗ. ಲಕ್ಷ್ಮೀ ಸರಸ್ವತಿಯರ ಹೆಂಗ ಹಾಕೊಂಡಾರ ಹಂಗ ಬೇಕಂದಾಗ ಶಿವ ಅಂತಾನ, ಈ ಗುಲಗಂಜಿಯ ಕಾಳಿನಷ್ಟೇ ಭಸ್ಮ ತಗೊಂಡು ನೀ ಎಲ್ಲಿಗೆ ಹೋಗ್ಬೇಕಂದ್ರೆ ಕುಬೇರನ ಹತ್ರ ಹೋಗು. ಅತ್ಯಂತ ಶ್ರೀಮಂತನಾಗಿರುವಂತ ಎಲ್ಲ ಸಾಮ್ರಾಜ್ಯದ ಅಧಿಪತಿಯಾಗಿರುವಂತ ಕುಬೇರನ ಹತ್ರ ಹೋಗು. ಆ ಕುಬೇರನಲ್ಲಿ ಸಾಕಷ್ಟು ಸಂಪತ್ತಿದೆ. ಇಂಥದ್ದೊಂದು ಕೋಲಿ ಒಳಗ ಬಂಗಾರ ಒಟ್ಟ್ಯಾನ, ಈ ಗುಲ್ಗಂಜಿ ಕಾಳಿನಷ್ಟು ಭಸ್ಮ ಏನೈತಲ್ಲ ಅದನ್ನ ಒಂದು ತಕ್ಕಡ್ಯಾಗಿಡು, ಒಂದು ಕಡೆ ಅದನ್ನಿಡು, ಒಂದು ಕಡೆ ಬಂಗಾರ ಹಚ್ಚಿಸು. ಈ ಕಾಳಿಗೆ ಎಷ್ಟು ಬರ್ತೈತಿ, ಈ ಭಸ್ಮಕ್ಕೆ ಎಷ್ಟು ಬರ್ತೈತಿ ಅಷ್ಟು ಬಂಗಾರ ತಗೊಂಡು ಬಾ ಅಂದ. ಆಯ್ತಾಳ ಹೋಗ್ತೀನಿ ಅಂದ್ಲಾಕಿ. ಹೋದ್ಲು. ಕುಬೇರ ಕುತ್ಕೊಂಡಿದ್ದ. ಪಾರ್ವತಿ ಹೋದ್ಲು. ಹೋದ ತಕ್ಷಣ ಕುಬೇರನಿಗೆ ಬಹಳ ಖುಷಿ ಆಯ್ತು. ಏನಮ್ಮ ಪಾರ್ವತಿ, ಎಂದೂ ಈ ಕಡೆ ಬರಲಾರ್ದಕ್ಕೆ ಇವತ್ತು ಬಂದಿಯಲ್ಲ ಅಂದಾಗ, ಏನಿಲ್ಲಣ್ಣ, ನಾನು ನನಗ ಒಂದು ಆಸೆ ಇತ್ತು, ನಮ್ಮ ಜ ಬಂಗಾರ ಬೇಕಾಗಿತ್ತು, ಬಂಗಾರ ಒಯ್ಯಾಕ ಬಂದೀನಿ ಅಂದ್ಲಾಕಿ. ಅಂದ ತಕ್ಷಣ ಪರಮಾತ್ಮನ ಹೆಂಡತಿ ಆಗಿರುವಂತ ಪಾರ್ವತಿಗೆ ಅಂತ ಅವನು ಕುಬೇರ, ಅಮ್ಮ ನೀನು ನನಗ ತಂಗಿ ಸಮಾನ, ನಿನಗೆ ಎಷ್ಟು ಬಂಗಾರ ಬೇಕಂತೀಯಲ್ಲ ಆ ಎಲ್ಲ ಬಂಗಾರವನ್ನ ನಿನಗೆ ಕೊಡ್ಬೇಕಂದ್ರ ಬಾ ಅಂತ ಏನು ಬಂಗಾರವನ್ನು ಒಟ್ಟಿದ್ದ ಆ ಕೋಲಿಗೆ ಕರ್ಕೊಂಡು ಹೋದ. ಕರ್ಕೊಂಡು ಹೋಗಿ ಹೇಳ್ತಾನೆ ಕುಬೇರ, ನೋಡಮ್ಮ ಇಷ್ಟೆಲ್ಲ ಬಂಗಾರದ, ನಿನಗೆ ಎಷ್ಟು ಬೇಕಷ್ಟು ಬಂಗಾರವನ್ನ ತಗೊಂಡು ಹೋಗು, ನಾ ಇಷ್ಟ್ಯಾಕೆ ಒಯ್ತಿ ಅಂತ ಪ್ರಶ್ನೆನೂ ಮಾಡೋದಿಲ್ಲ ಅಂತ ಕುಬೇರ ಅಂದ. ಅವಾಗ ಪಾರ್ವತಿ ಅಂತಾಳ, ಅಣ್ಣ ನೀನು ಪ್ರೀತಿಯಿಂದ ಈ ಕೋಲಿಯಲ್ಲಿ ಒಟ್ಟಿರುವಂತ ಎಲ್ಲ ಬಂಗಾರವನ್ನು ಕೊಟ್ಟರು ನನಗೆ ಬೇಕಾಗಿಲ್ಲ, ಬೇಕಾಗಿಲ್ಲ. ನನ್ನ ಗಂಡನಾಗಿರುವಂತ ಶಿವ ರುದ್ರ ಮಹೇಶ್ವರ ನನಗ ಒಂದು ಗುಂಜೆಯ ಕಾಳಿನಷ್ಟು ಗುಲಗಂಜಿಯಷ್ಟು ಭಸ್ಮ ಕೊಟ್ಟು ಕಳಿಸ್ಯಾನ, ಈ ಭಸ್ಮದ ತೂಕ ಮಾತ್ರ ನನಗ ಬಂಗಾರ ಕೊಡುವಂದ್ಲಾಕಿ. ಅವಾಗ ಕುಬೇರ ಅಂತ, ಏನು ಹುಚ್ಚಿದಿ ನೀನು, ಕೇವಲ ಒಂದು ಗುಲ್ಗಂಜಿ ಕಾಳಿನಷ್ಟು ತೂಕ ಅಂದ್ರೆ ಒಂದು ಗುಂಜಿನೂ ಬರುದಿಲ್ಲ, ಒಂದು ಗುಂಜಿ ಬರಲಾರದಷ್ಟು ಬಂಗಾರ ತಗೊಂಡು ಹೋಗಿ ಏನ್ ಮಾಡ್ತೀನಿ ನೀನು? ಬೇಡ, ಒಂದು ಗುಂಜಿಯ ಬಂಗಾರದಷ್ಟು ಒಯ್ಯೋದು ಬೇಡ, ಎಷ್ಟು ಬೇಕಷ್ಟು ಒಯ್ನಿ ಅಂತ ಕುಬೇರ ಹೇಳಿದ್ರು ಸಹಿತ ಪಾರ್ವತಿ ಒಪ್ಪೋದಿಲ್ಲ. ಆಯ್ತಮ್ಮ, ನಿನ್ನ ಅಭಿಪ್ರಾಯದಂತೆ, ನಿನ್ನ ಮನದಾಳದ ಮಾತಿನಂತೆ, ನಿನ್ನ ಮನಸ್ಸಿನಂತೆನೆ ಒಂದು ತಕಡಿ ತರಿಸ್ತೀನಿ, ಆ ತಕ್ಕಡಿಯೊಳಗೆ ಒಂದು ಕಡೆ ಆ ಭಸ್ಮ ಇಡು.
ಇಟ್ಲು. ಕುಬೇರ ಏನು ಕೋಣೆಯಲ್ಲಿರುವಂತ ಎಲ್ಲ ಬಂಗಾರವನ್ನು ಮತ್ತೊಂದು ತಕ್ಕಡಿಯೊಳಗಿಟ್ಟ. ಎಲ್ಲ ಬಂಗಾರವನ್ನು ಇಟ್ಟರೂ ಸಹಿತ ಕೋಣೆಯಲ್ಲಿರುವಂತ ಎಲ್ಲ ಬಂಗಾರ ಖಾಲಿ ಆಯ್ತು. ಆದ್ರೆ ಗುಲಗಂಜಿಯ ಕಾಳಿನಷ್ಟಿರುವಂತ ಭಸ್ಮ ಅದು ಮ್ಯಾಲೆ ಬರಲಿಲ್ಲ, ಬಂಗಾರ ಹಂಗ ಇತ್ತು. ವಜ್ಜ ಇಟ್ಟ ತಕ್ಷಣ ಹಗರಿದ್ದದ್ ಮ್ಯಾಲೆ ಬರಲೇಬೇಕಲ್ಲ. ಗುಲಗಂಜಿಯ ಕಾಳಿನಷ್ಟಿರುವಂತ ಭಸ್ಮವನ್ನು ಒಂದು ತಕ್ಕಡಿಯೊಳಗಿಟ್ಟರೂ ಸಹಿತ ಬಂಗಾರ ಎಲ್ಲಾ ತಂದು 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 ಒಟ್ಟಿದ. ಕೋಲಿ ಒಳಗನ ಬಂಗಾರ ಖಾಲಿ ಆತು, ಆದ್ರ ಆ ತಕ್ಕಡಿ ಮೇಲೆ ಏಳಲಿಲ್ಲ. ಕೊನೆಗೆ ಅವ ಅಂದ, ಇಷ್ಟೆಲ್ಲಾ ಇಟ್ಟರು ಸಹಿತ ಅದು ಏಳಲಿಲ್ಲ, ಇನ್ನು ನನ್ನ ಕೊರಳಾಗೈತಲ್ಲ ಅದನ್ನು ಬಿಚ್ಚೋಣ ಅಂತ ಎಲ್ಲ ತನ್ನ ರತ್ನ ಖಚಿತವಾಗಿರುವಂತ ಬಂಗಾರದ ಆಭರಣಗಳನ್ನು ಬಿಚ್ಚಿದ, ಅದರೊಳಗಿಟ್ಟ. ಆದ್ರೂ ಬಂಗಾರದ ತಕ್ಕಡಿ ಬದಲಾಗ್ಲಿಲ್ಲ. ಕೊನೆಗೊಂದು ತೀರ್ಮಾನಕ್ಕೆ ಬಂದ, ಏನಂದ್ರೆ ಎಲ್ಲದನ್ನೂ ಇಟ್ಟೆ, ಎಲ್ಲದನ್ನೂ ಇಟ್ಟೆ, ನನ್ನಲ್ಲಿರುವಂತ ಎಲ್ಲ ಸಂಪತ್ತನ್ನು ಒಂದು ತಕ್ಕಡಿಯೊಳಗಿಟ್ಟರು ಸಹಿತ ಇದು ಮೇಲೆ ಬರ್ತಾ ಇಲ್ಲ ಅಂದ್ರೆ ಇನ್ನೂ ಏನೋ ಒಂದು ಒಂದು ಅರ್ಧ ಕೆಜಿನೋ ಒಂದು ಕೆಜಿನೋ ಅನ್ಲಿಲ್ಲ, ಇನ್ನೊಂದು ಗುಂಜಿನೋ ಎರಡು ಗುಂಜಿನೋ ಐದು ಗುಂಜಿನೋ ಕಡಿಮೆ ಬಿದ್ದಿರ್ಬೋದು ಅಂತ ತಿಳ್ಕೊಂಡು ತನ್ನ ಹೆಂಡತಿನ ಕರೆದ. ಕರೆದು ಹೇಳ್ತಾನೆ, ನಿನ್ನಲ್ಲಿರುವಂತ ಕೊರಳಲ್ಲಿರುವಂತ ಎಲ್ಲ ಆಭರಣಗಳನ್ನು ಅದಕ್ಕೆ ಬಿಚ್ಚಿಡು ಅಂದ. ಆಕೆ ಮಂಗಲ ಸೂತ್ರವನ್ನು ಒಂದು ಬಿಟ್ಟು ಎಲ್ಲಾ ಬಿಚ್ಚಿಟ್ಲು, ಆದ್ರೂ ಏಳಲಿಲ್ಲ, ಏಳಲಿಲ್ಲ. ಕೊನೆಗೊಂದು ತೀರ್ಮಾನಕ್ಕೆ ಬಂದ, ಇದು ಭಗವಂತನ ಪರೀಕ್ಷ ಪರೀಕ್ಷೆ ಇರ್ಬೋದು. ಅಮ್ಮ, ನನ್ನ ಕೋಣೆಯಲ್ಲಿರುವಂತ ರೂಮಿನಲ್ಲಿರುವಂತ ಎಲ್ಲ ಬಂಗಾರವನ್ನಿಟ್ಟೆ, ನನ್ನ ಕೊರಳಲ್ಲಿ ಧರಿಸಿದ ಎಲ್ಲ ಆಭರಣಗಳನ್ನು ಹಾಕಿದೆ, ಕೊನೆಗೆ ಅದು ಅಲ್ಲ ಅಂತ ನನ್ನ ಹೆಂಡತಿ ಕೊರಳಾಗಿರುವಂತ ಆಭರಣಗಳನ್ನು ಹಾಕಿದೆ, ಆದ್ರೂ ಹೇಳಿಲ್ಲ. ಕೊನೆಗೆ ಉಳಿದದ್ದು ಒಂದ, ನನ್ನ ಹೆಂಡತಿಯ ಕೊರಳಲ್ಲಿರುವಂತ ಮಾಂಗಲ್ಯದ ಸರ ಮಾತ್ರ ಒಂದು ಉಳಿದದ, ಬೇಕಾದ್ರೆ ನೀವು ಅಂದ್ರ ಅದನ್ನು ಬಿಚ್ಚಿ ಅದರೊಳಗೆ ಇಟ್ಟು ಬಿಡ್ತೀವಿ ಅಂದ ಕುಬೇರ. ಕುಬೇರ ಇಟ್ಟು ಬಿಡ್ತೀವಿ ಅಂದ ತಕ್ಷಣ ಪಾರ್ವತಿ ಅಂತಾಳೆ, ಅಣ್ಣ ನನಗ ನಮ್ಮ ಯಜಮಾನ್ ಹೇಳಿದ, ಒಂದು ಕೇವಲ ಒಂದು ಒಂದು ಗುಂಜೆಯ ಕಾಳಿನಷ್ಟಿರುವಂತ ಗುಲಗಂಜಿಯ ಕಾಳಿನಷ್ಟಿರುವಂತ ಬಂಗಾರವನ್ನ ನನಗ ಕೈಯಾಗ ಕೊಟ್ಟು ಕಳಿಸಿದ, ನಿನ್ನ ಅರಮನೆಯಲ್ಲಿರುವಂತ ಎಲ್ಲ ಸಂಪತ್ತುಗಳನ್ನು ಒಂದು ಕಡೆ ತಕ್ಕಡಿಯೊಳಗಿಟ್ಟರೂ ಸಹಿತ, ನೀನು ತೊಟ್ಟ ಆಭರಣಗಳು ಎಲ್ಲವನ್ನೂ ಒಂದು ತಕ್ಕಡಿಯೊಳಗಿಟ್ಟರೂ ಸಹಿತ, ನಿನ್ನ ಹೆಂಡತಿಯ ಕೊರಳಲ್ಲಿರುವಂತ ಆಭರಣಗಳನ್ನು ಒಂದು ತಕ್ಕಡಿಯೊಳಗಿಟ್ಟರೂ ಸಹಿತ ಬಂಗಾರ ಮೇಲೆ ಮೇಲೇನೆ ಇತ್ತು, ಭಸ್ಮ ಮೇಲೆ ಬರಲಿಲ್ಲ, ಬಂಗಾರ ಕೆಳಗೆ ಹೋಗ್ಲಿಲ್ಲ. ಆದ್ರೆ ಭಸ್ಮ ಕೆಳಗ ಇತ್ತಲ್ಲ. ನಾನು ಹೇಳ್ತೀನಿ ಕೇಳಣ್ಣ, ನಿನ್ನ ಎಲ್ಲ ಬಂಗಾರದ ಸಂಪತ್ತಿಗಿಂತ ನನಗೆ ಶ್ರೇಷ್ಠವಾದ ಬಂಗಾರ ಅಂದ್ರೆ ನನ್ನ ಪತಿರಾಯ ಧರಿಸುವಂತ ಭಸ್ಮವೇ ನನಗೆ ಬಂಗಾರ ಅಂತ ತಿಳ್ಕೊಂಡು ಪಾರ್ವತಿ ಬಂಗ ಭಸ್ಮವನ್ನು ಬಹಳ ಹತ್ತಿಕೊಂಡ್ಲಂತೆ.
ಪ್ರೀತಿ ಮಾಡಿದ್ಲಂತೆ. ಹೋದ್ಲಂತ, ಹೋಗಿ ಬ ಪರಮಾತ್ಮನಿಗೆ ಅಂದ್ಲಂತ, ಪರಮಾತ್ಮ ನನ್ನ ತಂದೆನೋ ಬಂಗಾರ, ಏನ್ರಿ ಬಂಗಾರವನ್ನು ತರಾಕ ನಾನು ಹೋಗಿದ್ದೆ, ನಾನು ಮೂರ್ಖಳು, ನಿಮ್ಮ ಹತ್ರ ಇರುವಂತ ಬಂಗಾರವೇ ಈ ಈ ವಿಭೂತಿನೇ ಸರ್ವಶ್ರೇಷ್ಠವಾಗಿರುವಂತ ಬಂಗಾರ ಅನ್ನೋದು ನನಗೀಗ ಗೊತ್ತಾತು. ನಾನು ಏನೋ ಒಂದು ಭಾವನೆಯೊಳಗೆ ಬಂಗಾರದ ಆಸೆ ಪಟ್ಟು ನಾನು ಹೋಗಿದ್ದೆ, ಆದ್ರೆ ಆ ಎಲ್ಲ ಬಂಗಾರಕ್ಕಿಂತ ಶ್ರೇಷ್ಠವಾದ ಬಂಗಾರ ನನಗೆ ಯಾವುದು ಅಂದ್ರೆ ನೀವು ಕೊಟ್ಟಂತ, ನೀವು ಧರಿಸುವಂತ ಭಸ್ಮವೇ ನನಗೆ ಶ್ರೇಷ್ಠ ಅನ್ನುವಂತ ಮಾತನ್ನ ಪಾರ್ವತಿ ಹೇಳ್ತಾಳಂದ್ರೆ, ನಾವು ನರ ಮನುಷ್ಯರು ಒಂದಿಷ್ಟು ಬಂಗಾರದಂತಿರುವಂತ ಭಸ್ಮವನ್ನ ನಾವು ಹಣೆಗೆ ಧಾರಣೆ ಮಾಡಿಕೊಳ್ಳಲೇಬೇಕು. ಭಸ್ಮ ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು ಅನ್ನುವಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಮರುಳು ಸಿದ್ಧರು ಅಲ್ಲಿ ಶರಣಪ್ಪನವ್ರಿಗೆ ಹೇಳ್ಕೊಂತ ಬರ್ತಾರೆ. ರುದ್ರಾಕ್ಷಿಯ ಮಹತ್ವವನ್ನು ಹೇಳ್ತಾರೆ. ರುದ್ರಾಕ್ಷಿ ಅಂದ್ರೆ ಸಾಮಾನ್ಯವಾದದ್ದಲ್ಲ. ರುದ್ರಾಕ್ಷಿ ಅಂದ್ರೆ ಅದು ಶಿವನ ಕಣ್ಣಿನಿಂದ ಬಿದ್ದಿರುವಂತ ಕಣ್ಣೀರಿನ ಹನಿಗಳು ಈ ಭೂಮಿ ಮೇಲೆ ಆ ರುದ್ರಾಕ್ಷಿ ಗಿಡಗಳಾಗಿ ಹುಟ್ಟುತ್ತವೆ. ರುದ್ರ ಪ್ಲಸ್ ಅಕ್ಷಿ ರುದ್ರಾಕ್ಷಿ. ರುದ್ರನ ಕಣ್ಣಿನಿಂದ ಬಿದ್ದಂತ ಕಣ್ಣೀರಿನ ಹನಿಗಳೇ ಈ ಭೂಮಿಯ ಮೇಲೆ ರುದ್ರಾಕ್ಷಿಗಳಾಗಿ ಹುಟ್ಟುತ್ತವೆ. ಅಂತ ರುದ್ರಾಕ್ಷಿಯನ್ನ ನಾವು ಧಾರಣಾ ಮಾಡಿಕೊಳ್ಬೇಕು ಅನ್ನುವಂಥ ಮಾತುಗಳನ್ನು ಹೇಳ್ತಾರೆ. ಆ ರುದ್ರಾಕ್ಷಿಯಲ್ಲಿ ಬಹಳಷ್ಟು ವಿಧಗಳಿದಾವೆ, ಬಹಳಷ್ಟು ಮುಖಗಳಿದಾವೆ. ಆ ಎಲ್ಲ ಒಂದೊಂದು ಮುಖಗಳನ್ನು ನಾವು ಧಾರಣಾ ಮಾಡಿಕೊಳ್ಳೋದ್ರಿಂದ ನಮಗೆ ಬಹಳ ದೊಡ್ಡ ಶಕ್ತಿ ಬರ್ತೈತಿ ಅನ್ನುವಂಥ ಮಾತುಗಳನ್ನು ಹೇಳ್ತಾರೆ. ರುದ್ರಾಕ್ಷಿ ಧಾರಣಾ ಮಾಡಿಕೊಳ್ಳೋದ್ರಿಂದ ಭೂತ, ಪ್ರೇತ, ಪಿಶಾಚಿ ಯಾವುದೇ ದುಷ್ಟ ಶಕ್ತಿಗಳು ಸಹಿತ ನಮ್ಮ ಹತ್ರ ಸುಳಿಯೋದಿಲ್ಲ ಅನ್ನುವಂಥ ಇತಿಹಾಸವನ್ನು ನಾವು ಕೇಳ್ತೇವೆ. ದುಷ್ಟ ಶಕ್ತಿಗಳು ಅಷ್ಟೇ ಅಲ್ಲ, ಅತ್ಯಂತ ಬಹಳಷ್ಟು ವಿಷಪೂರಿತವಾಗಿರುವಂತ ಜ್ವರದಿಂದ ಬಳಲುವಂತ ವ್ಯಕ್ತಿಗೆ ಆ ರುದ್ರಾಕ್ಷಿಯನ್ನ ತೈದೇನಾದ್ರೂ ನಾವು ನಾಲಿಗೆಗೆ ಹಚ್ಚಿದ್ರೆ ಜ್ವರ ಕಡಿಮೆಯಾಗ್ತವೆ. ರುದ್ರಾಕ್ಷಿನ ಮೈಗೆ ಸುತ್ತಿದರೆ ಜ್ವರ ಕಡಿಮೆಯಾಗ್ತವೆ. ಜೊತೆಗೆ ಆ ರುದ್ರಾಕ್ಷಿಯನ್ನ ಸಾಯುವಂತ ಸಂದರ್ಭದಲ್ಲಿ ತೇದು ಹಚ್ಚಿದ್ರೆ, ಆ ನಾಲಿಗೆಗೆ ಹಚ್ಚಿದ್ರೆ ಆ ಸಾಯುವಂತ ವ್ಯಕ್ತಿ ಸ್ವರ್ಗಕ್ಕೆ ಹೋಗ್ತಾನ ಅನ್ನುವಂತ ಇತಿಹಾಸವನ್ನ ನಾವು ಕೇಳ್ತೇವೆ. ಹಾಗಾಗಿ ರುದ್ರಾಕ್ಷಿಯನ್ನು ನಾವು ಕಟ್ಟಬೇಕಂತೆ. ರುದ್ರಾಕ್ಷಿಯ ಚರಿತ್ರೆಯನ್ನು ಸಹಿತ ಬಹಳ ಸುಂದರವಾಗಿ ಹೇಳ್ಕೊಂತ ಬರ್ತಾರೆ. ಒಂದು ನಾಲ್ಕು ಜನ ಬೇಡರು, ಬೇಡರು ಏನ್ ಮಾಡ್ತಾರಂದ್ರೆ, ಆ ಗಂಧರ್ವರು ಒಬ್ಬ ಋಷಿಮುನಿಗಳಿಗೆ ಆ ಕಾಟವನ್ನ ಕೊಟ್ಟಾಗ ಋಷಿ ಶಾಪ ಕೊಟ್ಟಿರ್ತಾನೆ, ಈ ಭೂಮಿ ಮೇಲೆ ಬೇಡರಾಗಿ ಹುಟ್ರಿ ಅಂತ. ಹೆಂಗ ಬೇಡರಾಗಿ ಹುಟ್ರಿ ಅಂತ ಶಾಪ ಕೊಟ್ಟಿರ್ತಾನಂದ್ರೆ, ನೀವು ಬೇಡರಾಗಿ ಹುಟ್ಟಬೇಕು ಅನ್ನುವಂತ ಶಾಪವನ್ನು ಯಾಕೆ ಕೊಡ್ತಾರಂದ್ರೆ, ಆತನಿಗೆ ತಪಸ್ಸಿಗೆ ಕುಂತಂತ ಸಂದರ್ಭದಲ್ಲಿ ಕಾಟ ಕೊಟ್ಟಿರ್ತಾರೆ. ಕೊನೆಗೆ ಹಾಗೆ ಬೇಡರಾಗಿ ಹುಟ್ಟುತ್ತಾರೆ. ಮುಂದೆ ಮತ್ತೊಂದು ಪ್ರಸಂಗ ಏನು ನಡೀತದಂದ್ರೆ, ಆ ತಪಸ್ವಿಗಳಿಗೆ ಒಂದು ನಾಲ್ಕು ಜನ ಆ ಗಂಧರ್ವರು ಏನ್ ಮಾಡ್ತಾರಂದ್ರೆ, ಕಾಟ ಕೊಟ್ಟಂತ ಸಂದರ್ಭದಲ್ಲಿ ಆ ತಪಸ್ವಿಗಳು ನಾಲ್ಕು ಜನ ಗಂಧರ್ವರಿಗೆ ಶಾಪ ಕೊಡ್ತಾರೆ, ಈ ಭೂಮಿಯ ಮೇಲೆ ನಾಯಿಗಳಾಗಿ ಹುಟ್ರಿ ಅಂತ.
ಯಾವಾಗ ನಾಯಿಗಳಾಗಿ ಹುಟ್ರಿ ಅಂತ ಶಾಪವನ್ನು ಕೊಟ್ರೋ, ಅದು ಯಾಕೆ ಶಾಪ ಕೊಡ್ತಾನಂದ್ರೆ ಇಲ್ಲಿ ಶಿವ ಬೇರೆ ವಿಷ್ಣು ಬೇರೆ ಅನ್ನುವಂಥ ಭೇದ ಭಾವದಲ್ಲಿ ಬದುಕ್ತಿರ್ತಾರ. ದೇವನೊಬ್ಬ ನಾಮ ಹಲವು, ಒಬ್ಬನೇ ದೇವರು, ಈ ಜಗತ್ತಿನ ಸೃಷ್ಟಿಕರ್ತ ಒಬ್ಬವನೇ. ಆ ದೇವರನ್ನ ನಾವು ನಾನಾ ರೀತಿಯಾಗಿ ನಮಗೆ ಹೆಂಗ್ ಬೇಕು ಹಂಗ ಬಳಕೆ ಮಾಡಿಕೊಳಕತ್ತೀವಿ ನಾವು. ಅದಕ್ಕೆ ಆ ವಿಷ್ಣು ಬೇರೆ ಆ ಶಿವ ಬೇರೆ ಅನ್ನುವಂಥ ಮಾತುಗಳಿಂದ ಬಳಲ್ತಾ ಇರುವಂತ ಭಕ್ತರೇನಿದ್ರಲ್ಲ, ಹರಿಭಕ್ತರನ್ನ ಕಂಡ್ರ ಹರಭಕ್ತರಿಗೆ ಆಗಿ ಬರ್ತಿದ್ದಿಲ್ಲ, ಹರಭಕ್ತರನ್ನ ಕಂಡ್ರ ಹರಿಭಕ್ತರಿಗೆ ಆಗಿ ಬರ್ತಿದ್ದಿಲ್ಲ. ಇಂಥ ಪ್ರಸಂಗ ನಡೆದಾಗ ಸ್ವತಃ ವಿಷ್ಣು ಅಂತಾನೆ, ನಾನು ಶಿವನು ಬೇರೆಯಲ್ಲ, ನಾನು ಬೇರೆಯಲ್ಲ, ಶಿವನನ್ನ ನಿಂದನೆ ಮಾಡಬೇಡ್ರಿ ಅಂತ ನಾನು ವಿಷ್ಣು. ವಿಷ್ಣು ಶಿವನನ್ನ ನಿಂದನೆ ಮಾಡಬೇಡ ಅಂದಾಗ ಅವಾಗ ಅವ್ರು ನಿಂದನೆ ಮಾಡ್ತಿರ್ತಾರ. ನಿಂದನೆ ಮಾಡ್ತಿರ್ಬೇಕಾದ್ರೆ ಆ ಸಂದರ್ಭದಲ್ಲಿ ಸ್ವತಃ ಆ ವಿಷ್ಣು ಏನ್ ಮಾಡ್ತಾನಂದ್ರೆ ಆ ನಾಲ್ಕು ಜನರಿಗೆ ಶಿಕ್ಷೆಯನ್ನು ಕೊಡ್ತಾನೆ, ಶಾಪವನ್ನು ಕೊಡ್ತಾನೆ. ನೀವು ಬೇಡರ ಕೈಯೊಳಗ ನಾಯಿಗಳಾಗಿ, ಬೇಟೆಯ ನಾಯಿಗಳಾಗಿ ಹುಟ್ರಿ ಅಂತ ಶಾಪ ಕೊಟ್ಟ. ಯಾವಾಗ ನಾಲ್ಕು ಜನರಿಗೆ ಶಾಪವನ್ನು ಕೊಟ್ಟ, ನಾಲ್ಕು ಜನರಂತರ ನಮಗೆ ತಪ್ಪಾಗ್ಯದ, ಇನ್ನು ಮೇಲೆ ನಾವು ಹಾಗೆ ಮಾಡೋದಿಲ್ಲ, ದಯವಿಟ್ಟು ನಮ್ಮ ಶಾಪವನ್ನ ವಿಮೋಚನೆ ಮಾಡುವಂತ ಕೇಳಿಕೊಂಡಾಗ ಸ್ವತಃ ವಿಷ್ಣು ಹೇಳ್ತಾನೆ, ನಿಮ್ಮ ಶಾಪ ವಿಮೋಚನೆ ಆಗ್ಬೇಕಾದ್ರೆ ಬೇಡರ ಕೈಯೊಳಗೆ ನೀವು ನಾಯಿಗಳಾಗಿ ಹುಟ್ಟಿದಾಗ ಆ ಬೇಡರು ನಿಮ್ಮ ಕೊರಳಲ್ಲಿ ರುದ್ರಾಕ್ಷಿನ ಕಟ್ಟಿದರೆ ಮಾತ್ರ ನಿಮ್ಮ ಶಾಪ ವಿಮೋಚನೆ ಆಗ್ತೈತಿ ಅಂತ ಶಾಪವನ್ನ ಶಾಪ ಕೊಟ್ಟ ಮೇಲೆ ಹೇಳ್ತಾನಲ್ಲ, ಹಾಗೆ ನಾಯಿಗಳಾಗಿ ಹುಟ್ಟುತ್ತವೆ. ಬೇಡರ ಕೈಯೊಳಗ ಬ್ಯಾಟಿ ನಾಯಿಗಳಾಗಿ ಓಡಾಡ್ತಿರ್ತಾವ. ಒಂದು ದಿನ ಬೇಡರು ತಮ್ಮ ನಾಯಿಗಳನ್ನ ಕರ್ಕೊಂಡು ಬೇಟೆಯನ್ನು ಆಡ್ಲಿಕ್ಕೆ ಕಾಡಿಗೆ ಹೋದಂತ ಸಂದರ್ಭದಲ್ಲಿ ಏನಾಗ್ತದಂದ್ರೆ, ಆ ಕಾಡಿನೊಳಗೆ ಎಲ್ಲಾ ಕಡೆ ಸುತ್ತ ಹಾಕ್ತಾರೆ ಹಾಕ್ತಾರೆ, ಎಲ್ಲಿಯೂ ಬೇಟೆ ಸಿಗಂಗಿಲ್ಲ, ನಾಯಿಗಳು ಬೇಟೆಯನ್ನು ಆಡೋದಿಲ್ಲ. ಆ ಸಂದರ್ಭದಲ್ಲಿ ಬಹಳಷ್ಟು ನೋವಾಗೈತಿ ಅಂತ ತಿಳ್ಕೊಂಡು ಒಂದಿಷ್ಟು ಆಯಾಸ ಆಗೈತಿ ಅಂತ ಒಂದು ಗಿಡದ ಕೆಳಗೆ ಮಲಗ್ತಾರೆ. ಗಿಡದ ಕೆಳಗೆ ಮಲಗುತ್ತಾರೆ. ಯಾವಾಗ ಗಿಡದ ಕೆಳಗೆ ಮಲಗಿದ್ರೋ, ಗಿಡದ ಕೆಳಗೆ ಮಲಗಿದಂತ ಸಂದರ್ಭದಲ್ಲಿ ಬೇಟೆಗಾರರು ತಮ್ಮ ನಾಯಿಗಳನ್ನು ಬಿಟ್ಟು ಸುಮ್ಮ ಮಲಗಿದ್ರಲ್ಲ, ಆಮೇಲೆ ಕೆಲವಷ್ಟು ಬೇಟೆಗಾರರು ಎಚ್ಚೆತ್ಕೊಂಡ ಮೇಲೆ ಅಂತಾರ, ಇವೇನು ಚಲೋ ಕಾಯಿಗಳದಾವಲ್ಲ, ಈ ಕಾಯಿಗಳನ್ನ ನಾವು ಬಹಳ ಚಂದದಾವ, ನಮ್ಮ ಬೇಟೆ ನಾಯಿಗಳಿಗೆ ಒಂದಿಷ್ಟು ದಾರದೊಳಗೆ ಪೋಣಿಸಿ ಕಟ್ಟೋಣ ಅಂತ ವಿಚಾರ ಮಾಡಿದ್ರು ಬೇಟೆಗಾರರು. ಯಾವಾಗ ಬೇಟೆ ನಾಯಿಗಳಿಗೆ ಈ ಕಾಯಿಗಳನ್ನು ದಾರದಲ್ಲಿ ಪೋಣಿಸಿ ಕಟ್ಟೋಣ ಅಂತ ವಿಚಾರ ಮಾಡಿ ನಾಲ್ಕು ಸರಗಳನ್ನ ತಯಾರು ಮಾಡಿದ್ರು. ತಯಾರು ಮಾಡಿ ನಾಯಿ ಮಗ್ಗಲು ಮಲಗಿದ್ವಲ್ಲ, ಆ ನಾಯಿಗಳ ಕೊರಳಿಗೆ ಆ ಬೇಟೆಗಾರರು ಆ ಸರವನ್ನ ಕಟ್ಟಿದ್ರು, ಕಾಯಿಗಳ ಸರವನ್ನ. ಕಾಯಿಗಳ ಸರವನ್ನ ಕಟ್ಟೋದು ಅಟ್ಟೇ ತಡ, ಏನು ನಾಯಿಗಳಾಗಿದ್ರಲ್ಲ ಮತ್ತೆ ಗಂಧರ್ವರ ಮನುಷ್ಯ ರೂಪವನ್ನ ತಾಳಿ ಅವ್ರ ಮುಂದೆ ನಿಂತ್ಕೊಂಡ್ರು ಅವ್ರು ನಾಲ್ಕು ಜನ.
ಅವಾಗ ತಮ್ಮ ಜೀವನದ ವೃತ್ತಾಂತವನ್ನು ಬೋಧನೆ ಮಾಡ್ತಾರೆ. ಆ ನಾಯಿಗಳ ಕೊರಳಿಗೆ ಕಟ್ಟಿರುವಂತ ಬೀಜಗಳೇನಿದ್ವಲ್ಲ, ಅವು ಬೇರೆ ಯಾವಲ್ಲ, ಆ ಪರಮಾತ್ಮನ ಕಣ್ಣಿನಿಂದ ಉದುರಿರುವಂತ ಆ ರುದ್ರಾಕ್ಷಿ ಬೀಜಗಳನ್ನ ಆ ನಾಯಿಗೆ ಕೊರಳಿಗೆ ಕಟ್ಟಿದಕ್ಕಾಗಿ ನಾಯಿಗಳು ಮನುಷ್ಯ ರೂಪವನ್ನು ತಾಳಿರುವಂತ ನಾವು ಇತಿಹಾಸವನ್ನ ಕೇಳ್ತೇವೆ. ಅದಕ್ಕೆ ರುದ್ರಾಕ್ಷಿ ಅಂದ್ರೆ ಸಾಮಾನ್ಯವಾದದ್ದಲ್ಲ. ಅಂತ ರುದ್ರಾಕ್ಷಿಯ ಧಾರಣವನ್ನ ಮಾಡಿಕೊಳ್ಬೇಕು, ಭಸ್ಮ ಧಾರಣವನ್ನ ನಾವೆಲ್ಲ ಮಾಡಬೇಕು ಅನ್ನುವಂಥ ಇತಿಹಾಸವನ್ನ ನಾವು ಕೇಳ್ಕೊಂತ ಬರ್ತೀವಿ. ಅಂದ್ರೆ ನಾವು ಒಂದಿಷ್ಟು ಭಸ್ಮ ಹಚ್ಕೊಳ್ಳೋಣ ಹಣೆ ಮೇಲೆ, ನಾವು ಒಂದಿಷ್ಟು ನಮ್ಮ ಧರ್ಮದ ಸಿದ್ಧಾಂತಗಳನ್ನ, ಲಾಂಛನಗಳನ್ನ ನಾವೆಲ್ಲ ಪಾಲನೆ ಮಾಡೋಣ. ನೋಡಿ, ಎಂತ ಇತಿಹಾಸ ಅಂದ್ರೆ ಸುಮಾರು ಈ ಕನ್ನಡ ನಾಡಿನಲ್ಲಿ.